ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮಂಜುನಾಥ್ ಅಡ್ವೊಕೇಟ್ ಮಾತಾಡ್ತಾ ಇರೋದು. ಕಳೆದ ಎಂಟು ಒಂಬತ್ತು ತಿಂಗಳಿನಿಂದ ಸರಿಸುಮಾರು ನೂರ ತೊಂಬತ್ತಕ್ಕೂ ಹೆಚ್ಚು ಕಾನೂನಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಮಾಡ್ತಾ ಬಂದಿದ್ದೇನೆ. ಕಾ ಸಾರ್ವಜನಿಕ ಹಿತಾಸಕ್ತಿ ಮತ್ತು ಜಾಗೃತಿ ಮೂಡಿಸೋ ಸಲುವಾಗಿ ನಾನು ಕಾನೂನಿನ ತಿಳುವಳಿಕೆಯನ್ನು ನೀಡ್ತಾ ಬಂದಿದ್ದೇನೆ. ಸ್ವತ್ತಿಗೆ ಸಂಬಂಧಪಟ್ಟಂತೆ, ಕುಟುಂಬದ ವ್ಯಾಜ್ಯಗಳಿಗೆ ಸಂಬಂಧಪಟ್ಟಂತೆ, ಕೌಟುಂಬಿಕ ಸಮಸ್ಯೆಗಳಿಗೆ, ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ, ಅಪರಾಧಿಕ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ, ಹಣಕಾಸಿನ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ, ಹೀಗೆ ಹಲವಾರು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ನಾನು ಏನು ಜಾಗೃತಿಯನ್ನು ಮೂಡಿಸೋ ಸಲುವಾಗಿ ಮಾಡ್ತಾ ಬಂದಿದ್ದೇನೆ. ಇವತ್ತು ಸ್ವತ್ತಿಗೆ ಸಂಬಂಧಪಟ್ಟಂತೆ, ಅದರಲ್ಲಿಯೂ ಕೂಡ ಒಂದು ಸ್ವತ್ತನ್ನು ನೋಂದಣಿ ಮಾಡಿಸುವಂತಹ ಸಂದರ್ಭಗಳಲ್ಲಿ ಎಂತಹ ಒಂದು ಸಂದರ್ಭಗಳಲ್ಲಿ ರಿಜಿಸ್ಟ್ರಾರ್ ಅವರು, ಅಂದರೆ ನೋಂದಣಾಧಿಕಾರಿಯವರು ನೋಂದಣಿಯನ್ನು ಮಾಡದೆ ನಮ್ಮ ಡಾಕ್ಯುಮೆಂಟನ್ನು, ದಸ್ತಾವೇಜನ್ನು, ದಾಖಲಾತಿಯ ದಾಖಲೆಗಳನ್ನು ರಿಜೆಕ್ಟ್ ಮಾಡಬಹುದು. When a registrar can reject to register the property ಅನ್ನೋದರ ಬಗ್ಗೆ ಇವತ್ತು ಮಾತನಾಡಬೇಕು, ಕೆಲವು ಅಂಶಗಳನ್ನು ನೀಡಬೇಕು ಅಂತ ಹೇಳಿ ಬಂದಿದ್ದೇನೆ. ಪ್ರಥಮ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಾರಾದರೆ ಮರೆಯದ ಹಾಗೆ ಈಗಲೇ ಈ ವಿಡಿಯೋ ಕೆಳಗಡೆ ಇರ್ತಕ್ಕಂತಹ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಬಿಡುವಿದ್ದಾಗೆಲ್ಲ ವಿಡಿಯೋಗಳನ್ನು ನೋಡಿ ಕಾನೂನನ್ನು ತಿಳಿದುಕೊಳ್ಳಿ, ಚಾಕಚಕ್ಯತೆಯಿಂದ ಜಾಣರಾಗಿ ಏನೋ ಜೀವನವನ್ನು ನಡೆಸುವಂಥವರಾಗಿ ಅಂತ ಹೇಳ್ತಾ, ಮತ್ತು ಇಷ್ಟ ಆಗಿದೆ ಅದಲ್ಲಿ ಲೈಕ್ ಕೊಡುವುದನ್ನು ಮರೆಯಬೇಡಿ ಹಾಗೂ ಶೇರ್ ಮಾಡಿ ಇತರರಿಗೂ ಕೂಡ ಅಂತ ಹೇಳ್ತಾ, ಮತ್ತು ಪ್ರಥಮ ಬಾರಿಗೆ ನೋಡ್ತಾರಾದರೆ ಈ ಡಿಸ್ಕ್ರಿಪ್ಷನ್ ಕ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅದನ್ನು ತಗೊಳ್ಳಿ. ಫೋನ್ ಮುಖಾಂತರನೂ ಕೂಡ ಕನ್ಸಲ್ಟೇಷನ್ನ ಪಡ್ಕೊಳ್ಬಹುದು. ಮತ್ತು ಭೇಟಿ ಮಾಡೋದಾದರೆ ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಪೊಲೀಸ್ ಠಾಣೆಯ ಹಿಂಭಾಗ ನನ್ನ ಕಚೇರಿ ಇರುತ್ತೆ, ಬಂದು ತಾವೆಲ್ಲ ಭೇಟಿ ಮಾಡ್ಬೋದು ಅಂತ ಹೇಳ್ತಾ ನಾನು ಇವತ್ತಿನ ವಿಚಾರಕ್ಕೆ ಬಂದುಬಿಡ್ತೇನೆ. ನೋಡಿ ವೀಕ್ಷಕರೇ, ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗುವ ಮುನ್ನ ನೀವು ಎಲ್ಲ ದಾಖಲಾತಿಗಳನ್ನು, ಆ ಒಂದು ದಾಖಲೆಗೆ ಸಂಬಂಧಪಟ್ಟಂತಹ, ಸ್ವತ್ತಿಗೆ ಸಂಬಂಧಪಟ್ಟಂತಹ ಎಲ್ಲ ಮೂಲ ದಾಖಲಾತಿಗಳನ್ನು ನೀವು ತಗೊಂಡು ಹೋಗಬೇಕಾಗತ್ತೆ. A registrar has a rights to check each and every document which is related to the particular part and parcel of the property ಅಂತ ಹೇಳಿ. ಅಂದರೆ ಆ ಸ್ವತ್ತಿಗೆ ಸಂಬಂಧಪಟ್ಟಂತಹ, ಟೈಟಲಿಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲಾತಿಗಳನ್ನು ಅವರು ಪರಿಶೀಲಿಸುವಂತಹ ಅಧಿಕಾರ ರಿಜಿಸ್ಟ್ರಾರ್ ಅವರಿಗೆ ಇರುತ್ತೆ. ಎಲ್ಲ ದಾಖಲೆಗಳು ಇಲ್ಲ ಅಂತ ಹೇಳಿದ್ದೇ ಆದಲ್ಲಿ, ಅವರಿಗೆ ಸಂಶಯ ಬಂದಿದ್ದೇ ಆದಲ್ಲಿ ರಿಜಿಸ್ಟ್ರಾರ್ ಅವರು ರಿಜಿಸ್ಟ್ರೇಷನ್ನ ಮಾಡದೆ ಅವರು ರಿಜೆಕ್ಟ್ ಮಾಡುವಂತಹ ಅಧಿಕಾರವನ್ನು ಅವರು ಉಳ್ಳವರಾಗಿರ್ತಾರೆ ಎಂಬುದನ್ನು ಮೊದಲನೆಯದಾಗಿ ಹೇಳ್ತಾ ಇದ್ದೇನೆ. ಇನ್ನು ಎರಡನೆಯದಾಗಿ, ನೀವು ಕೊಡ್ತಕ್ಕಂತಹ ಕ್ರಯಪತ್ರ ಆಗಿರ್ಬೋದು, ದಾನಪತ್ರ ಆಗಿರ್ಬೋದು, will deed ಆಗಿರ್ಬೋದು, ಅಥವಾ ಇನ್ನು ಯಾವುದೇ ರೀತಿಯಾದಂತಹ ಒಂದು ಪತ್ರ ಆಗಿರಲಿ, ಅದು ರಿಜಿಸ್ಟರ್ ಮಾಡಿಸುವಂತಹ ಪತ್ರದ ಮೇಲೆ ಏನಾದರೂ ಬರವಣಿಗೆಯಲ್ಲಿ ಬರೆದಿದ್ದರೆ ಅಥವಾ ತಿದ್ದಿದರೆ ಅಥವಾ ಅದರಲ್ಲಿ ಏನಾದರೂ ಚಿತ್ತು ಮಾಡಿದರೆ, ಸೊ ಅಂತಹ ಸಂದರ್ಭಗಳಲ್ಲಿಯೂ ಕೂಡ ರಿಜಿಸ್ಟ್ರಾರು ರಿಜಿಸ್ಟ್ರೇಷನ್ ಮಾಡದೆ ರಿಜೆಕ್ಟು ಮಾಡುವ ಅಧಿಕಾರ ಅವರಿಗೆ ಇರುತ್ತೆ. ಮತ್ತು ಮೂರನೆಯದಾಗಿ, ಆ ಸ್ವತ್ತು ಆ ಒಂದು ರಿಜಿಸ್ಟ್ರೇಷನ್ ಆಫೀಸಿನ ವ್ಯಾಪ್ತಿಗೆ ಬರುವಂಥದ್ದಾಗಿರಬೇಕು. ಅಂದರೆ that should be in the limitation of the jurisdiction of the registrar office ಅಂತ ಹೇಳಿ, ಆ ವ್ಯಾಪ್ತಿಗೆ ಆ ಸ್ವತ್ತು ಇಲ್ಲ ಅಂತ ಹೇಳಿದ್ರೆ ಅಂತಹ ಸಂದರ್ಭದಲ್ಲಿಯೂ ಕೂಡ ರಿಜಿಸ್ಟ್ರೇಷನ್ ಮಾಡದೆ ರಿಜೆಕ್ಟು ಮಾಡುವಂತಹ ಅಧಿಕಾರವನ್ನು ರಿಜಿಸ್ಟ್ರಾರು ಪಡ್ಕೊಂಡಿರ್ತಾರೆ. ಇನ್ನು ವೆಂಡರ್ಸು, ಬಯರ್ಸು ಮತ್ತು ಇಬ್ಬರು ವಿಟ್ನೆಸ್ಸು ಇರಲೇಬೇಕಾಗುತ್ತೆ. ಅವರ ಪಾರ್ಟಿ ಪರ್ಸನ್ಸು ಕೂಡ ಇರಲೇಬೇಕಾಗುತ್ತೆ. ಮತ್ತು ಅವರ ರಿಜಿಸ್ಟ್ರೇಷನ್ ನಂಬರ್ ಕೂಡ ಇರಬೇಕಾಗತ್ತೆ, ಮೊಬೈಲ್ ರಿಜಿಸ್ಟ್ರೇಷನ್ ನಂಬರ್ ಇರಬೇಕಾಗತ್ತೆ. ಜೊತೆಗೆ ಅವರ ಎಲ್ಲ ಐಡೆಂಟಿಟಿ ಪ್ರೂಫ್, ಅಡ್ರೆಸ್ ಪ್ರೂಫು ಇರಬೇಕಾಗತ್ತೆ. ಸೊ ಇದು ಯಾವುದು ಇಲ್ಲದೇ ಇದ್ದರೂ ಕೂಡ ರಿಜಿಸ್ಟ್ರೇಷನ್ ಮಾಡದಂತೆ ರಿಜೆಕ್ಟ್ ಮಾಡುವಂತಹ ಅಧಿಕಾರವನ್ನು ರಿಜಿಸ್ಟ್ರಾರ್ ಅವರು ಹೊಂದಿರ್ತಾರೆ. ನಂತರ ಏನಪ್ಪ ಅಂತ ಹೇಳಿದ್ರೆ, ಕೋರ್ಟಿನಿಂದ ಏನಾದರೂ ಸ್ಟೇ ಆರ್ಡರ್ಗಳು ಇತ್ತು ಅಂತ ಹೇಳಿದ್ರೆ, ಅಂದರೆ ರಿಜಿಸ್ಟ್ರೇಷನ್ನು ಮಾಡಬಾರ್ದು ಅಂತ ಹೇಳಿ ಪರ್ಟಿಕ್ಯುಲರ್ ಆಗಿ ಏನಾದರೂ ಆ ಒಂದು ಸರ್ವೆ ನಂಬರ್ಗೆ, ಆ ಡಾಕ್ ಆ ಡಾಕ್ಯುಮೆಂಟ್ಗೆ ಕೋರ್ಟಿಂದ ಸ್ಟೇ ಆರ್ಡರ್ ಇದ್ದರೆ ಅಂತಹ ಸಂದರ್ಭದಲ್ಲಿಯೂ ಕೂಡ ರಿಜಿಸ್ಟ್ರೇಷನ್ ಮಾಡದೆ ರಿಜೆಕ್ಟ್ ಮಾಡುವಂತಹ ಅಧಿಕಾರವನ್ನು ಅವರು ಹೊಂದಿರ್ತಾರೆ. ಮತ್ತು ನೆಕ್ಸ್ಟು ನೀವು ಮೂಲ ದಾಖಲಾತಿಗಳನ್ನು ರಿಜಿಸ್ಟ್ರಾರ್ ಅವರು ಕೇಳಿದಾಗ ತೋರಿಸ್ಬೇಕಾಗತ್ತೆ. ಆ ಮೂಲ ದಾಖಲಾತಿಗಳು ಮತ್ತು ನೀವು ತಂದಿರತಕ್ಕಂತಹ ನಕಲು ಪ್ರತಿಗಳು ಇದಕ್ಕೆ ಹೋಲಿಕೆಯಾಗದಿದ್ದಂತಹ ಪಕ್ಷದಲ್ಲಿ ಅಥವಾ ನೀವು ಡಾಕ್ಯುಮೆಂಟಲ್ಲಿ ಬರೆದಿರ್ತಕ್ಕಂಥ ಕಂಟೆಂಟು ಆ ಮೂಲ ದಾಖಲಾತಿಗಳ ವಿಷಯಕ್ಕೆ ಹೋಲಿಕೆಯಾಗದೇ ಇದ್ದಂತಹ ಪಕ್ಷದಲ್ಲಿ ಏನಾದರೂ ಸಂಶಯ ಇದ್ದಿದ್ದೇ ಆದಲ್ಲಿ, ಅದರಲ್ಲಿ ಏನಾದರೂ ವ್ಯತಿರಿಕ್ತವಾದಂತಹ ಅಂಶಗಳು ಕಂಡಿದ್ದೇ ಆದಲ್ಲಿ ಅಂತಹ ಸಂದರ್ಭದಲ್ಲಿಯೂ ಕೂಡ ರಿಜಿಸ್ಟ್ರಾರ್ ಅವರು ರಿಜಿಸ್ಟ್ರೇಷನ್ ಮಾಡದೆ ರಿಜೆಕ್ಟನ್ನು ಮಾಡಬಹುದಾಗಿದೆ. ಸೊ ಹೀಗೆ ಹಲವಾರು ಕಾರಣಗಳಿಂದ ಅಥವಾ ಕಾರಣವೇ ಇಲ್ಲದಿದ್ದರೂ ಕೂಡ ರಿಜಿಸ್ಟ್ರಾರ್ ಅವರು ಓವರಾಲ್ ಆಗಿ ರಿಜಿಸ್ಟ್ರೇಷನ್ನ ಕೆಲವು ಸಂದರ್ಭಗಳಲ್ಲಿ ಅವರು ರಿಜೆಕ್ಟನ್ನು ಮಾಡುವಂತಹ ಅಧಿಕಾರವನ್ನು ಉಳಿಸಿಕೊಂಡಿರ್ತಾರೆ ಎಂಬುವಂತಹ ವಿಚಾರಗಳನ್ನು ನಾನು ನಿಮಗೆ ಇಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಮತ್ತು ಈ ಕೆಲವೊಮ್ಮೆ ಏನು ರಿಜಿಸ್ಟ್ರೇಷನ್ ಮಾಡುವಂತಹ ಸಂದರ್ಭದಲ್ಲಿ ನೀವು ಅಪಾಯಿಂಟ್ಮೆಂಟನ್ನು ವೆಬ್ಸೈಟ್ ಆನ್ಲೈನ್ ಮುಖಾಂತರನೂ ಕೂಡ ಮೊದಲೇ ಮಾಡಿಕೊಂಡು ನೀವು ಹೋಗಬಹುದಾಗಿದೆ. ಅದಕ್ಕೆ ಕಾವೇರಿ ಏನು ಏನು ರಿಜಿಸ್ಟ್ರೇಷನ್ನು ವೆಬ್ಸೈಟು ಅನ್ನೋದು ಕೂಡ ಇರುತ್ತೆ. ನೀವು ಅದರಲ್ಲಿ ತಗೊಂಡು ಡೀಟೇಲ್ಸ್ನ ನೋಡಿ ನೀವು ಅಪ್ಡೇಟನ್ನು ಮಾಡಿಕೊಂಡು ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡಿಕೊಂಡು ಹೋಗ್ಬೋದು ಅಂತ ಕೂಡ ನಾನು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ. So Karnataka stamp act, registration act ಮುಖಾಂತರ ಈ ರಿಜಿಸ್ಟ್ರೇಷನ್ಗಳು ನೋಂದಾವಣೆಗಳು ನಡೀತಾ ಇದೆ. ಈ ರಿಜಿಸ್ಟ್ರೇಷನ್ನು ಆ್ಯಕ್ಟು ಸ್ಟೇಟ್ಗಿಂತ ಸ್ಟೇಟ್ಗೆ ವೇರಿ ಆಗ್ತಾ ಹೋಗುತ್ತೆ. ಸೊ ಅದನ್ನು ಕೂಡ ನಾನು ನಿಮಗೆ ಇಲ್ಲಿ ಗಮನಕ್ಕೆ ಕೊಡ್ತಾ ಇದ್ದೀನಿ. ಇದಿಷ್ಟು ವಿಚಾರಗಳು. ಆದ್ದರಿಂದ ನೀವು ರಿಜಿಸ್ಟ್ರೇಷನ್ಗೆ ಹೋಗುವ ಮುನ್ನ ದಾಖಲಾತಿಗಳನ್ನು ಸರಿ ಇದೆಯಾ ಅಂತ ಹೇಳಿ ಪರಿಶೀಲನೆ ಮಾಡ್ಕೊಳ್ಳಿ. First of all property purchase ಮಾಡೋದಕ್ಕಿಂತ ಮುನ್ನ ಖಡಾಖಂಡಿತವಾಗಿ ಕಡ್ಡಾಯವಾಗಿ ವಕೀಲರ ಬಳಿ ಲೀಗಲ್ ಒಪಿನಿಯನ್ನ ಪಡ್ಕೊಳ್ಳಿ. ಎಲ್ಲ ದಾಖಲೆಗಳು ಇದೆಯಾ ಅನ್ನೋದನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಡ್ರಾಫ್ಟನ್ನು ಖಂಡಿತವಾಗಿ ವಕೀಲರ ಬಳಿಯೇ ಮಾಡಿಸಿಕೊಳ್ಳಿ. ಯಾವುದಾದರೂ ಅಲ್ಲಿ ದಾಖಲಾತಿಗಳು ಇಲ್ಲ ಅಂತಂದಾಗ ಅಂತಹ ಸಂದರ್ಭಗಳಲ್ಲಿ ವಕೀಲರಿಗೆ ಅದರ ಕುಂದುಕೊರತೆಗಳು ಏನಿದೆ ಅಂತ ಗೊತ್ತಿರುತ್ತೆ. ಅವರು ಅದರಲ್ಲಿ ಯಾವ ಕ್ಲಾಸನ್ನು ಮೆನ್ಷನ್ ಮಾಡಬೇಕು, ಯಾವ ಕಂಡೀಷನ್ನ ಮೆನ್ಷನ್ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ. ಅದೆಲ್ಲವನ್ನು ಅವರು ಮೆನ್ಷನ್ ಮಾಡಿ ಅಗ್ರಿಮೆಂಟು, ಸೇಲ್ ಡೀಡ್ ಡ್ರಾಫ್ಟ್ಗಳನ್ನು ಅವರು ಮಾಡುವ ಮಾಡ್ತಾರೆ ಮತ್ತು ನಿಮಗೆ ಸೂಕ್ತವಾದಂತಹ ಮಾರ್ಗದರ್ಶನ ಸಲಹೆಗಳನ್ನು ಕೊಡ್ತಾರೆ ಎಂಬುದನ್ನು ಕೂಡ ನಾನು ನಿಮಗೆ ಇಲ್ಲಿ ತಿಳಿಸ್ತಾ ಇದ್ದೇನೆ. ಈ ಎಲ್ಲವನ್ನು ಹೊಂದಾಣಿಕೆ ಮಾಡಿಕೊಂಡು ಒಂದು ಸಲ ರಿಜಿಸ್ಟ್ರೇಷನ್ಗೆ ಹೋಗುವ ಮುನ್ನ ನೀವು ಡ್ರಾಫ್ಟನ್ನ ಸಮೇತ ದಾಖಲೆಗಳ ಸಮೇತ ಕಳಿಸ್ಕೊಟ್ಟು ಯಾರು ಒಬ್ಬರನ್ನ ರಿಜಿಸ್ಟ್ರೇಷನ್ ಆಫೀಸ್ಗೆ ಅಲ್ಲಿ ಮ್ಯಾನೇಜರ್ ಕಡೆಯಿಂದ ಇನ್ಷಿಯಲ್ ಹಾಕಿಸ್ಕೊಂಡು ಪರಿಶೀಲನೆ ಮಾಡಿಸಿ ಇನ್ಷಿಯಲ್ ಹಾಕಿಸ್ಕೊಂಡು ಫೀಸ್ ಹಾಕಿಸ್ಕೊಂಡ ಮೇಲೆ ನೀವು ಪಾರ್ಟಿಗಳಿಗೆ ಹೇಳಿ ಡೈರೆಕ್ಟಾಗಿ ನೀವು ಹೋಗಿ ನೀವು ಪ್ರೋಸೆಸ್ನ ಮುಗಿಸ್ಬೋದು ಎಂಬುವಂಥ ವಿಚಾರವನ್ನು ಕೂಡ ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ಇದರಿಂದ ಎಷ್ಟು ಸಮಯ ಮತ್ತು ಹಣಕಾಸಿನ ಒಂದು ಪೋಲನ್ನು ಕೂಡ ನೀವು ತಡಿಬಹುದು ಎಂಬುವಂಥ ಮಾಹಿತಿಯನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದೇನೆ. ಇಷ್ಟ ಆಗಿದೆ ಅದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲೇ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.